Hi everyone, welcome back JR Creations. ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇಷ್ಟು ದಿನ ನಾವೆಲ್ಲ ತವ್ರ ಮನೆ ಬಾಗಿನದ ಜೊತೆ ಎಲ್ಲರಿಗೂ ಕಳ್ಸಿದೀವಿ. ಸೀರೆ ರಿಸೀವ್ ಮಾಡ್ಕೊಂಡಿರೋರು ಎಲ್ಲರೂ ನಮಗೆ ವಿಡಿಯೋ ಕಳ್ಸಿದ್ದೀರಾ, ತುಂಬ ತುಂಬ thanks ಅಂತ ಹೇಳಿದ್ದೀರಾ. ಎಷ್ಟು ನಾನು ಆ್ಯಕ್ಚುಲಿ ಹೇಳ್ಕೋಬಾರ್ದು, ಎಲ್ಲರೂ ದೊಡ್ಡವರ ಆಶೀರ್ವಾದ ಎಲ್ಲ ಸಿಕ್ಕಿದೆ. ಕಮೆಂಟು ಮಾಡಿದ್ದಾರೆ ಸಿಕ್ಕಿರೋರೆಲ್ಲ, ಚೆನ್ನಾಗಿರಮ್ಮ, ಇಷ್ಟು ಚಿಕ್ಕ ಏಜ್ಗೆ ನಮ್ಗೆಲ್ಲರಿಗೂ ಬಾಗ್ನ ಕಳ್ಸಿದೀಯಾ, ಒಳ್ಳೇದಾಗುತ್ತಮ್ಮ ನಿನಗೆ ಅಂತ ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ನಾನು ಇದ್ಯಾವುದು ಸುಳ್ಳು ಹೇಳ್ತಿಲ್ಲ, ನೀವೇ ಕಮೆಂಟ್ ಬಾಕ್ಸಲ್ಲಿ ಚೆಕ್ ಮಾಡಿ. ಎಲ್ಲರೂ ಕಮೆಂಟ್ ಮಾಡಿದ್ದಾರೆ, ಸಿಕ್ಕಿರೋರೆಲ್ಲ ವಿಡಿಯೋಸು ಕಳಿಸಿದ್ದಾರೆ. ನಾನು ಒಂದೊಂದಾಗಿ ನಿಮಗೆ ವಿಡಿಯೋಸ್ನ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮತ್ತು ಶಾರ್ಟ್ಸಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ, ನೀವೆಲ್ಲರೂ ಚೆಕ್ ಮಾಡ್ಕೋಬೋದು. ತುಂಬ ತುಂಬ thanks ಈ ಥರ ರೆಸ್ಪಾನ್ಸ್ ಕೊಟ್ಟಿರೋದಕ್ಕೂ. ಎಲ್ಲರೂ ಬುಕ್ ಮಾಡಿಕೊಂಡು ಬಾಗ್ನ ತಗೊಂಡು thanks ಹೇಳಿರೋರ್ಗೆಲ್ಲರಿಗೂ ನನ್ನ ಕಡೆಯಿಂದ thank you so much. ಮತ್ತು ಇವತ್ತು ಅಷ್ಟೇ ತುಂಬ ಸ್ಪೆಷಲ್ ಇದೆ. ಇವತ್ತು ಯಾರೆಲ್ಲ ಸ್ಯಾರೀಸ್ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಇನ್ನೊಂದು ಸ್ಪೆಷಲ್ ಇದೆ. ಏನಂದ್ರೆ, ಆದ್ರಿಂದ ಇವತ್ತು ಯಾರೆಲ್ಲ ಸ್ಯಾರಿ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ನಮ್ಮ ಕಡೆಯಿಂದ ಕಾಲುಂಗ್ರ ಫ್ರೀ. ಯಾಕಂದ್ರೆ ಬೆಳ್ಳಿದ್ ಕೊಡ್ತಿದ್ದೀನಿ. ತವ್ರ ಮನೆ ಕಡೆಯಿಂದ ಬಾಗ್ನ ಎಲ್ಲ ಸಿಕ್ಕಿದೆ. ಈ ತವ್ರ ಮನೆ ಕಡೆಯಿಂದ ಬಾಗಿನದ ಜೊತೆ ನಿಮ್ಗೆ ಕಾಲುಂಗ್ರ ಫ್ರೀ. ಯಾರೆಲ್ಲ ಸ್ಯಾರಿ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ನಮ್ಮ ಕಡೆಯಿಂದ ಈ ತರ ಬೆಳ್ಳಿ ಕಾಲುಂಗ್ರ, ಪ್ಯೂರ್ 92.5 ಸಿಲ್ವರ್ ಹಾಲ್ ಮಾರ್ಕ್ ಇರುತ್ತೆ. ನಿಮಗೆ 100% ವ್ಯಾರಂಟಿ ಇರುತ್ತೆ. ನಿಮಗೆ ಸ್ಯಾರಿ ತಗೊಂಡಿರೋರ್ಗೆ ನಿಮಗೆ ಟೂ ಟಾಯ್ ರಿಂಗ್ಸ್ ಒಂದ್ ಸ್ಯಾರಿಗೆ ಫ್ರೀ ಬರುತ್ತೆ. ನಾನು ಡಿಸೈನ್ಸ್ ನಿಮಗೆ ಸ್ಯಾರಿ ಜೊತೆನೆ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ತರ ಅಂತ. ಯಾರಿಗೆ ಯಾವ್ದು ಇಷ್ಟ ಆದ್ರೆ ಅದು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ಸೆಲೆಕ್ಷನ್ಸ್ ಎಲ್ಲ ಬ್ರೈಡಲ್ ಟಿಶ್ಯೂ ಸ್ಯಾರೀಸ್ ಆಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ, ಯಾರು ಮಿಸ್ ಮಾಡಬೇಡಿ. ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ ವರ್ಗು ನೋಡಿ. ಮತ್ತೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮ್ಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದ್ರೆ ವಿಡಿಯೋ ಅಲ್ಲಿ ಸ್ಕ್ರೋಲ್ ಆಗ್ತಿರುತ್ತೆ ನಂಬರು, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಇವತ್ತು ಸ್ಯಾರಿ ಕಲೆಕ್ಷನ್ಸ್ ನಾನು ಒಂದೊಂದಾಗಿ ತೋರಿಸ್ತೀನಿ. ಸ್ಯಾರಿ ಜೊತೆ ನಿಮಗೆ 100% ಬಾಗಿನ ವಿತ್ ಟೂ ಟಾಯ್ ರಿಂಗ್ಸ್ ನಿಮಗೆ ನಾನು ಕಳ್ಸ್ಕೊಡ್ತೀನಿ. ಈಗ ಕಲೆಕ್ಷನ್ಸ್ ನೋಡೋಣ ಬನ್ನಿ. ನೋಡಿ, ಫಸ್ಟ್ ಸ್ಯಾರಿ ನಿಮ್ಗೆ ಲ್ಯಾವೆಂಡರ್ ಶೇಡ್ ಅಲ್ಲಿ ನಿಮ್ಗೆ ಕ್ರೀಪರ್ಸ್ ಡಿಸೈನ್ ಬಂದಿದೆ. ಇದು ಬ್ರೈಡಲ್ ಟಿಶ್ಯೂ ಸ್ಯಾರೀಸ್. ಫ್ಯಾಬ್ರಿಕ್ ಅಂತೂ ಸಾಫ್ಟ್ ಆಗಿರುತ್ತೆ. ನಿಮ್ಗೆ ಟಿಶ್ಯೂ ಫ್ಯಾಬ್ರಿಕ್ ಅಂತ ನೀವೇನು ಯೋಚನೆ ಮಾಡೋದೇ ಬೇಕಿಲ್ಲ, ಅಷ್ಟು ಸಾಫ್ಟ್ ಇದೆ. ನೋಡ್ಬೋದು, ನಿಮ್ಗೆ ತುಂಬಾ ಸಾಫ್ಟ್ನೆಸ್ ಬರುತ್ತೆ. ಫೀಲ್ ಅಂತೂ ತುಂಬಾ ತುಂಬಾ ಚೆನ್ನಾಗಿದೆ. ನೋಡಿ, ಈ ತರ ಬಾರ್ಡರ್ ಬರುತ್ತೆ. ಇದು ಸೆಲ್ಫ್ ಬರುತ್ತೆ ನಿಮ್ಗೆ. ಒಂದ್ ಸ್ಯಾರಿ ನಾನು ಓಪನ್ ವ್ಯೂ ಅಲ್ಲಿ ತೋರಿಸ್ತೀನಿ. ಆಲ್ ಓವರ್ ಸ್ಯಾರಿನೂ ಇದೇ ತರ ಸ್ಮಾಲ್ ಕ್ರೀಪರ್ಸ್ ಬಂದಿದೆ ನೋಡಿ. ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಡಿಸೈನ್ ಅಂತೂ. Self colour, lavender colour. Lavender ಕಲರ್ಗೆ ನಿಮ್ಗೆ ಕಾಪರ್ ಜರಿ ಬಂದಿದೆ. ನೋಡಿ, ನಿಮ್ಗೆ ಪಲ್ಲು ಈ ತರ ಡೈಮಂಡ್ ಶೇಪ್ ಅಲ್ಲಿ ಬಂದಿದೆ. ಡಿಫ್ರೆಂಟ್ ಆಗಿದೆ. ಬ್ರೈಡಲ್ ಟಿಶ್ಯೂ ಸ್ಯಾರೀಸು.
ಸೆಮಿ ಇರುತ್ತೆ, ಇದೆಲ್ಲಾನು ಪ್ಯೂರ್ ತರಾನೇ ಇರುತ್ತೆ ಸೇಮ್. ನೋಡಿ, ಸಾಫ್ಟ್ ಇದೆ ಫ್ಯಾಬ್ರಿಕ್ಕು. ಫೀಲ್ ಅಂತೂ ನಿಮಗೆ 100% ಚೆನ್ನಾಗಿರುತ್ತೆ. ವೇರ್ ಮಾಡೋದಕ್ಕೆ ಕಂಫರ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಲ್ಯಾವೆಂಡರ್ ಮೇಲೆ ನಿಮಗೆ ಸಿಲ್ವರ್ ಜರಿ ಅಂಡ್ ಕಾಪರ್ ಜರಿ ಕಾಂಬಿನೇಷನ್ ಬಂದಿದೆ. ಮತ್ತೆ ಬ್ಲೌಸ್ ನಿಮಗೆ ಈ ತರ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿದೆ. ನೋಡಿ, ಟಿಶ್ಯೂ ಫ್ಯಾಬ್ರಿಕ್ ಇದು, ಸಾಫ್ಟ್ ಇರುತ್ತೆ, ಕಂಫರ್ಟ್ ಇರುತ್ತೆ ಫ್ಯಾಬ್ರಿಕ್. ಆಲ್ ಓವರ್ ಸ್ಯಾರಿನೂ ನಿಮಗೆ ಕ್ರೀಪರ್ಸ್ ಡಿಸೈನೇ ಬಂದಿದೆ. ನೋಡಿ, ಈ ಸ್ಯಾರಿ ಪ್ರೈಸ್ ಬಂದು ನಿಮಗೆ ಓನ್ಲಿ ₹3500 ಆಗುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಸ್ಯಾರಿ ಜೊತೆ ನಿಮಗೆ ಟೂ ಟಾಯ್ ರಿಂಗ್ಸ್ ಮತ್ತೆ ಬಾಗಿನ 100% ನಿಮಗೆ ಸಿಗುತ್ತೆ. ನೋಡಿ, ನೆಕ್ಸ್ಟ್ ಇದು ಸೆಲ್ಫ್ ಕಲರ್ ಅಲ್ಲಿ ಸ್ಕೈ ಬ್ಲೂ ಕಲರ್. ಇದು ಕಾಂಬಿನೇಷನ್ ಸಿಲ್ವರ್ ಕಲರ್ ಅಲ್ಲಿ ಬಂದಿರುತ್ತೆ. ಜರಿ ಎಲ್ಲ ಫುಲ್ ನಿಮಗೆ ಸಿಲ್ವರ್ ಕಲರ್ ಕಾಂಬಿನೇಷನ್. ಒಂದು ಓಪನ್ ವ್ಯೂ ಅಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಆಲ್ ಓವರ್ ಸ್ಯಾರಿನೂ ಇದೇ ತರ ಬಟರ್ಫ್ಲೈ ಪ್ಯಾಟ್ರನ್ ಬಂದಿರೋದು. ನೋಡಿ, ಬಟರ್ಫ್ಲೈಸ್ ಬಂದಿದೆ ಸಿಲ್ವರ್ ಜರಿಯಲ್ಲಿ. ತುಂಬಾ ರಿಚ್ ಲುಕ್ ಇದೆ ಸ್ಯಾರಿ ಅಂತೂ, ಎಲಿಗೆಂಟ್ ಆಗಿದೆ. ಯಾರು ಇದೆಲ್ಲ ಸೆಮಿ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ನಿಮಗೆ ಫ್ಯಾಬ್ರಿಕ್ಕು ಸಾಫ್ಟ್ ಬರುತ್ತೆ. ನೀವು ಯಾವ ಥರ ವೇರ್ ಮಾಡಿದ್ರೆ ನೋಡಿ, ನಿಮಗೆ ಇದೇ ಥರ ನಿಮಗೆ ತೋರಿಸ್ತಿದ್ದೀನಿ. ತುಂಬ ಕಂಫರ್ಟ್ ಇರುತ್ತೆ ವೇರ್ ಮಾಡೋದಕ್ಕೆ. ಫ್ರಿಲ್ಸ್ ಎಲ್ಲ ನೀಟಾಗಿ ಹಾಕ್ಬೋದು, ಅಷ್ಟು ಚೆನ್ನಾಗಿದೆ. ನೋಡಿ, ಆಲ್ ಓವರ್ ಸ್ಯಾರಿನೂ ಇದೇ ಥರ ಕ್ರೀಪರ್ಸ್ ಡಿಸೈನು ವಿತ್ ಬಟರ್ಫ್ಲೈಸು ಬಂದಿದೆ ಸಿಲ್ವರ್ ಜರಿಯಲ್ಲಿ. ಸ್ಕೈ ಬ್ಲೂ ಮೇಲೆ ಸಿಲ್ವರ್ ಜರಿ ಕಾಂಬಿನೇಷನು. ನಿಮಗೆ ಬ್ಲೌಸ್ ಈ ಥರ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ಸ್ ಬರುತ್ತೆ ನಿಮಗೆ. ನೋಡಿ, ಪಲ್ಲು ನಿಮಗೆ ಈ ತರ ಗ್ರ್ಯಾಂಡ್ ಆಗಿ ಬಂದಿದೆ ಸಿಲ್ವರ್ ಜರಿಯಲ್ಲಿ ಫುಲ್. ನಿಮಗೆ ಇದೆಲ್ಲ ವೀವಿಂಗು ಎಷ್ಟು ಚೆನ್ನಾಗಿ ಬಂದಿದೆ. ವೀವಿಂಗ್ಸ್ ಎಲ್ಲ ತುಂಬಾ ಅಂದ್ರೆ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ನೋಡಿ, ಇದೆಲ್ಲ ಬ್ರೈಡಲ್ ಟಿಶ್ಯೂ sarees. Sky blue colour ಮೇಲೆ ನಿಮಗೆ ಸಿಲ್ವರ್ ಕಲರ್ ಜರಿ ಬಂದಿದೆ. ಈ ಸ್ಯಾರಿ ಪ್ರೈಸು ಅಷ್ಟೇ, ಓನ್ಲಿ ₹3500 ಆಗುತ್ತೆ. ಮತ್ತೆ ಈ ಸ್ಯಾರಿ ಜೊತೆಗೆ ನಿಮಗೆ 100% ನಮ್ಮ ಕಡೆಯಿಂದ ಕಾಲುಂಗುರ ಮತ್ತೆ ಬಾಗಿನಗೆ ಸಿಗುತ್ತೆ. ನೋಡಿ, ಈಗ ನೆಕ್ಸ್ಟ್ ಪ್ಯಾಟರ್ನ್ ಚೇಂಜ್ ಆಗ್ತಿದೆ. ಇದು ಸೆಲ್ಫ್ ಕಲರ್ ಅಲ್ಲ, ನಿಮಗೆ ಕಾಂಟ್ರಾಸ್ಟ್ ಕಲರ್ಸ್ ಅಲ್ಲಿ ಬರುತ್ತೆ. ಆಲ್ ಓವರ್ ಸ್ಯಾರಿನೂ ಫ್ಲವರ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ನಾನು ಓಪನ್ ವ್ಯೂ ಅಲ್ಲಿ ತೋರಿಸ್ತೀನಿ. ಲ್ಯಾವೆಂಡರ್ಗೆ ನಿಮಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್. ಎಲ್ಲ beautiful and unique colour combinations ಅಂತಾನೆ ಹೇಳ್ಬೋದು. ನಿಮಗೆ ಓಪನ್ ವ್ಯೂ ಅಲ್ಲಿ ತೋರಿಸ್ತೀನಿ ನೋಡಿ. ಆಲ್ ಓವರ್ ಸ್ಯಾರಿನೂ ಇದೇ ತರ ಫ್ಲವರ್ ಬಂಚಸ್ ಬಂದಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ನೋಡಿದ್ರೇನೆ ನಿಮ್ಗೆ ಯಾವ್ದು ತಗೋಬೇಕು, ಯಾವ್ದು ಬಿಡಬೇಕು ಅಂತ ಅಷ್ಟು ಕನ್ಫ್ಯೂಷನ್ ಆಗುತ್ತೆ. ನೋಡಿ, ಲ್ಯಾವೆಂಡರ್ ಕಲರ್ ಮೇಲೆ ನಿಮಗೆ ಫ್ಲವರ್ ಪ್ಯಾಟರ್ನ್ ಎಲ್ಲಾನು ಬಂಚಸ್ ಟೈಪ್ ಬಂದಿದೆ. Silver and sea green colour combination. ಇದೆಲ್ಲ ಸಿಲ್ವರ್ ಜರಿಯಲ್ಲಿ ವೀವಿಂಗ್ಸ್ ಬಂದಿರೋದು. ಆದ್ರಿಂದ ತುಂಬಾ ಹೈಲೈಟ್ ಆಗಿ ರಿಚ್ ಆಗಿ ಕಾಣಿಸ್ತಿದೆ. ಬಾರ್ಡರ್ ನೋಡಿ, ನಿಮ್ಗೆ ಸಿ ಗ್ರೀನ್ ಕಲರ್ ಮೇಲೆ ಸಿಲ್ವರ್ ಜರಿಯಲ್ಲಿ ಬಂದಿರೋದು. ಬೋತ್ ಸೈಡು ಬಾರ್ಡರ್ ಬರುತ್ತೆ ನಿಮ್ಗೆ. ಮೇಲ್ಗಡೆ ಸ್ಮಾಲ್ ಬಾರ್ಡರ್, ಕೆಳಗಡೆ ಈ ತರ ಬಿಗ್ ಬಾರ್ಡರ್ ಬಂದಿದೆ. ಮೀಡಿಯಂ ಅಲ್ಲಿ ಇದೆ, ಏನು ಅಷ್ಟು ಬಿಗ್ ಆಗಿ ಏನಿಲ್ಲ. ನೋಡಿ, ಬ್ಲೌಸ್ ನಿಮ್ಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ.
ನೋಡಿ, ಪಲ್ಲು ಈ ತರ ರಿಚ್ ಪಲ್ಲು ಬಂದಿದೆ ಸಿಲ್ವರ್ ಕಲರ್ ಜರಿಯಲ್ಲಿ. ಸಿ ಗ್ರೀನ್ ಕಲರ್ ಮೇಲೆ ಸಿಲ್ವರ್ ಕಲರ್ ಜರಿ ಬಂದಿದೆ. ಈ ಸ್ಯಾರಿ ಪ್ರೈಸ್ ನಿಮ್ಗೆ ಚೇಂಜ್ ಆಗುತ್ತೆ. ಸೆಲ್ಫ್ ಅಲ್ಲಿ ತೋರಿಸಿದೀನಲ್ವಾ ಟೂ ಕಲರ್ಸ್, ಅದು ಪ್ರೈಸ್, ಆ ಸ್ಯಾರಿ ಪ್ರೈಸ್ ನಿಮ್ಗೆ ₹3500 ಇರುತ್ತೆ. ಇದು ಕಾಂಟ್ರಾಸ್ಟ್ ಬಂದಿರೋದ್ರಿಂದ ನಿಮ್ಗೆ ಪ್ರೈಸಸ್ ಜಾಸ್ತಿ ಇದೆ. ಓನ್ಲಿ ₹4500 ಇರುತ್ತೆ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇವತ್ತು ನೀವು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು ನಿಮ್ಗೆ ಕಾಲುಂಗ್ರ ನಮ್ಮ ಕಡೆಯಿಂದ ಫ್ರೀಯಾಗೆ ಸಿಗುತ್ತೆ ಮತ್ತೆ ಬಾಗಿನಾನು 100% ಕಳ್ಸ್ಕೊಡ್ತೀವಿ. ಸ್ಯಾರಿ ಜೊತೆ ನಿಮಗೆ ಸಿಲ್ವರ್ ಟಾಯ್ ರಿಂಗ್ಸ್ ಮತ್ತೆ ಬಾಗಿನ ನಿಮಗೆ ಸಿಗುತ್ತೆ. ನಿಮ್ಗೆ ಇದ್ರಲ್ಲಿ ಯಾವ್ದು ಇಷ್ಟ ಆದ್ರೆ ಅದನ್ನ ನೀವು ಬುಕ್ ಮಾಡ್ಕೋಬಹುದು. ಈ ಸ್ಯಾರಿ ಪ್ರೈಸ್ ಮತ್ತೆ ಹೇಳ್ತಿದ್ದೀನಿ, ಓನ್ಲಿ ₹4500 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೆಕ್ಸ್ಟ್ ಕಲರ್ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಕಲರ್ ಮೆಹಂದಿ ಗ್ರೀನ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್. ಹೇಳಿದಿನಲ್ವಾ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ಯಾರು ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಿಮಗೆ ಬ್ರೀಫ್ ಆಗಿ ನಾನು ಎಲ್ಲ ಸ್ಯಾರೀಸು ಓಪನ್ ಮಾಡಿ ತೋರಿಸ್ತೀನಿ. ಮೆಹಂದಿ ಗ್ರೀನ್ಗೆ sea green colour combination. All over ಸ್ಯಾರಿನೂ ಇದೇ ತರ ಇರುತ್ತೆ. ಕಾಂಟ್ರಾಸ್ಟ್ ಕಲರ್ ನಿಮಗೆ ಬ್ಯೂಟಿಫುಲ್ ಆಗಿದೆ ನೋಡಿ. ಇದೊಂಥರ ಪ್ಯಾರೆಟ್ ಗ್ರೀನ್ ತರಾನು ಕಾಣಿಸ್ತಿದೆ, ಬಟ್ ಇದು ಮೆಹಂದಿ ಗ್ರೀನ್ ಮೇಲೆ ನಿಮಗೆ ಸಿಲ್ವರ್ ಕಲರ್ ಜರಿ ಮತ್ತೆ ಸಿ ಗ್ರೀನ್ ಕಲರ್ ಕ್ರೀಪರ್ಸ್ ಬಂದಿದೆ. ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಇದೆ, ತುಂಬಾ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ನೋಡಿ. ಮೇಲ್ಗಡೆ ಈ ತರ ಸ್ಮಾಲ್ ಬಾರ್ಡರ್, ನಿಮ್ಗೆ ಕೆಳಗಡೆ ಈ ತರ ಮೀಡಿಯಂ ಸೈಜ್ ಅಲ್ಲಿ ಬಾರ್ಡರ್ ಬಂದಿದೆ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಬರುತ್ತೆ. ಬ್ಲೌಸ್ ನಿಮ್ಗೆ ಸಿ ಗ್ರೀನ್ ಕಲರ್ ಅಲ್ಲಿ ಬಂದಿದೆ ನೋಡಿ. ವೀವಿಂಗ್ಸ್ ಎಲ್ಲಾನು ನಿಮ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ, ವೀವಿಂಗ್ಸ್ ಯಾವುದು ಸಿಕ್ಕಾಕೊಳ್ಳೋದಾಗ್ಲಿ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ವೀವಿಂಗ್ಸ್ ಬಂದಿದೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿನ ನಾವ್ ಇವತ್ತು ತೋರಿಸ್ತಿರೋದು ಸ್ಯಾರೀಸ್ ಎಲ್ಲ. ನಿಮ್ಗೆ ಬ್ಲೌಸ್ ಈ ತರ ಪ್ಲೈನ್ ಬಂದು both side border contrast colours ನಿಮ್ಗೆ. ನೋಡಿ, ಪಲ್ಲು ಈ ತರ ನಿಮ್ಗೆ ರಿಚ್ ಪಲ್ಲು ಬಂದಿದೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ. ಮೆಹಂದಿ ಗ್ರೀನ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್ ನೋಡಿ. ನಿಮ್ಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ. ಮೆಹಂದಿ ಗ್ರೀನ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸು ಅಷ್ಟೇ, ಓನ್ಲಿ ₹4500 ಇರುತ್ತೆ. ಮತ್ತೆ ನಿಮ್ಗೆ ಟೂ ಟಾಯ್ ರಿಂಗ್ಸು ಬರುತ್ತೆ, ಮತ್ತೆ ಬಾಗಿನದ ಸೆಟ್ಟು ನಿಮ್ಗೆ ಎಕ್ಸ್ಟ್ರಾ ಸಿಗುತ್ತೆ. ಈ ಸ್ಯಾರಿ ಪ್ರೈಸ್ ಮತ್ತೆ ಹೇಳ್ತಿದ್ದೀನಿ, ಓನ್ಲಿ ₹4500 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಕಾಂಟ್ರಾಸ್ಟ್ ಕಲರ್ಸ್ ಎಲ್ಲ ಸ್ಯಾರೀಸ್ದು ₹4500 ಇರುತ್ತೆ. ಸೆಲ್ಫ್ ಕಲರ್ಸ್ ಮಾತ್ರ ₹3500 ಇರುತ್ತೆ. ನೋಡಿ, ನೆಕ್ಸ್ಟ್ ಕಲರ್ ಇದು ಬೇಬಿ ಪಿಂಕ್ಗೆ ನಿಮಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಬಂದಿದೆ. ಬೇಬಿ ಪಿಂಕ್ ಸ್ಯಾರಿ ಇದು. ಕಲರ್ ಬಂದು body full baby pink colour ಅಲ್ಲೇ ಬರುತ್ತೆ. ನಿಮಗೆ ಬಟರ್ಫ್ಲೈಸ್ ಮಾತ್ರ ಸ್ಕೈ ಬ್ಲೂ ಕಲರ್ ಅಲ್ಲಿ ಬಂದಿದೆ. ಇದು butterfly design pattern, small small butas ಬಂದಿದೆ. ತುಂಬಾ ಡಿಫ್ರೆಂಟ್ ಆಗಿದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಡಿಸೈನ್ಸು. ನೋಡಿ, ಬಾರ್ಡರ್ ನಿಮಗೆ ಸಿಲ್ವರ್ ಕಲರ್ ಜರಿಯಲ್ಲಿ ಬಂದಿದೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ತರ ಇರುತ್ತೆ. ನಿಮಗೆ ಬ್ಲೌಸ್ ಬಂದು ನಿಮಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ಸ್ ಬರುತ್ತೆ. ಇದು ಸ್ಕೈ ಬ್ಲೂ ಕಲರ್ ಮತ್ತೆ ಇದು ಸಿ ಗ್ರೀನ್ ಕಲರ್ ಮಿಕ್ಸ್ ಇದೆ ಬ್ಲೌಸ್ ನಿಮಗೆ. ನೋಡಿ, ಟಿಶ್ಯೂ ಅಲ್ವಾ.
ಈ ಸ್ಯಾರಿ ಪ್ರೈಸು ಅಷ್ಟೇ, ಓನ್ಲಿ ₹4500. ಮತ್ತೆ ನಿಮಗೆ ಟೂ ಟಾಯ್ ರಿಂಗ್ಸ್ ಬಾಗಿನದ ಜೊತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, next colour beautiful colour combination, ಎಲ್ಲರ ಫೇವ್ರೆಟ್ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಆರೆಂಜ್ಗೆ ನಿಮಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನು ತುಂಬಾ ಬ್ಯೂಟಿಫುಲ್ ಆಗಿದೆ. ನನ್ಗಂತೂ ಪರ್ಸ್ನಲಿ ಇಷ್ಟ ಆಗಿದೆ ಕಲರ್. ನೋಡಿ, ಫುಲ್ ಸ್ಯಾರಿ ನಿಮಗೆ ಓಪನ್ ವ್ಯೂ ಅಲ್ಲಿ ತೋರಿಸ್ತಿದ್ದೀನಿ. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ತರ ಮ್ಯಾಂಗೋ ಬುಟಾಸ್ ಅಂಡ್ ಲೀವ್ಸ್ ಪ್ಯಾಟರ್ನ್ ಬಂದಿದೆ ನೋಡಿ. ಆಲ್ ಓವರ್ ಸ್ಯಾರಿನೂ ಇದೇ ತರ ಡಿಸೈನ್ ಪ್ಯಾಟರ್ನ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲ ಆಲ್ ಓವರ್ ಸ್ಯಾರಿನೂ ಸಿಲ್ವರ್ ಕಲರ್ ಜರಿಯಲ್ಲಿ ಬಂದಿದೆ. ಫುಲ್ಲು ಸ್ಯಾರಿ ಫುಲ್ಲು ಹಿಂಗೆ ಬಂದಿದೆ ನಿಮಗೆ. ಬ್ಲೌಸ್ ನಿಮಗೆ ಈ ತರ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬಂದಿದೆ ನಿಮಗೆ. ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿದೆ ನೋಡಿ. ನಿಮಗೆ ಪಲ್ಲು ಈ ತರ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಸಿಲ್ವರ್ ಕಲರ್ ಜರಿಯಲ್ಲಿ ಬಂದಿದೆ. ಬಾಟಲ್ ಗ್ರೀನ್ ಕಲರ್ ಇದು. ಆರೆಂಜ್ಗೆ ನಿಮಗೆ ಆರೆಂಜ್ ಅಂಡ್ ಪಿಂಕ್ ಕಲರ್ ಕಾಣಿಸುತ್ತೆ ನಿಮಗೆ. Light orange and light pink shade, dual shades ಇರುತ್ತೆ ಇವತ್ತು ಸ್ಯಾರೀಸ್ ಎಲ್ಲ. ಯಾಕಂದ್ರೆ ಇದೆಲ್ಲ ಟಿಶ್ಯೂ ಸ್ಯಾರೀಸ್ ಅಲ್ವಾ, ಸೊ ಅದರಿಂದ ನಿಮಗೆ ಡ್ಯೂಯಲ್ ಶೇಡ್ಸ್ ಅಲ್ಲೇ ಇರುತ್ತೆ ಇವತ್ತು ಸ್ಯಾರೀಸ್ ಎಲ್ಲಾನು. ನೋಡಿ, ಆರೆಂಜ್ ಕಲರ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸು ಅಷ್ಟೇ ನಿಮಗೆ ಓನ್ಲಿ ₹4500. ಮತ್ತೆ ಟೂ ಟಾಯ್ ರಿಂಗ್ಸ್ ಮತ್ತೆ ವಿತ್ ಬಾಗಿನದ ಜೊತೆ ನಿಮಗೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ ಬ್ರೈಡಲ್ ಟಿಶ್ಯೂ ಸ್ಯಾರೀಸು, ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಮತ್ತೆ ಇವತ್ತು ಯಾರು ಸ್ಯಾರಿ ಪರ್ಚೇಸ್ ಮಾಡಿದ್ರು ಅವ್ರಿಗೆ ನಮ್ ಕಡೆ ತವ್ರ ಮನೆ ಕಡೆಯಿಂದ ಬೆಳ್ಳಿ ಕಾಲುಂಗ್ರ ಮತ್ತೆ ಬಾಗಿನದ ಜೊತೆ ನಿಮ್ಗೆ 100% ಕಳ್ಸ್ಕೊಡ್ತೀವಿ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದೀನಿ. ಇದರಲ್ಲಿ ಯಾವ್ದು ಇಷ್ಟ ಆದ್ರೂ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಗೆ ವಿಡಿಯೋ ಅಲ್ಲಿ ಸ್ಕ್ರೋಲ್ ಆಗ್ತಿರುತ್ತೆ ನಂಬರು, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದೀನಿ. ಮತ್ತೆ ಇನ್ನೊಂದ್ಸತಿ ಹೇಳ್ತಿದೀನಿ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಕಲೆಕ್ಷನ್ಸ್ ಇಷ್ಟ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.